ನೋಡ್ರಿ, ಇಲ್ಲಿ ಹೋಗಿ ಹೊಲದೊಳಗೆಲ್ಲ ಅಡ್ಡಾಡಿ ಅವ್ರ ತೋಟ ಅದು ಇದು ಎಲ್ಲ ನೋಡ್ಕ್ಯಾರ ಇವ್ರು ಬಂದರು. ಬಂದ ಕೂಡಲೇ ಬರುವಾಗ ಮತ್ತೆ ಆ ಕಲ್ಲು ಇವ್ನ ತಲೆ ತಿನ್ನಾಕೈತೆ. ಮತ್ತು ಎಷ್ಟು ಜನ ಹೊಕ್ಕಾರ ಅವರೆಲ್ಲ ಬರೋರು, ಆ ಕಲ್ಲು ಉಗುಳಾವ್ರು, ಒಂದು ಕಲ್ಲು ಒಗ್ಯಾವ್ರು. ಹಿಂಗೆ ಈ ಇವನು ತೆರಿ ಕೊಟ್ಟೈತೆ. ಅವಾಗ ಇದೇನಪ್ಪ ಈ ಕಲ್ಲು ಗೌಡ ಮತ್ತೆ ಕೇಳಾಕತ್ತ. ಅವಾಗ ಹೌದಪ್ಪ ಮೊದಲಿಂದ ಹಂಗೈತಿ, ನನಗೆ ಗೊತ್ತಿಲ್ಲ ಅಂತ ನೀವು ಹೇಳಿದೆ. ಅವಾಗ ಮನೆಗೆ ಬಂದ ಆ ಇವ್ರ ಅಪ್ಪನ ಕೇಳ್ರೆ ಗೊತ್ತಾಕತಿ ಅಂತ ಅಪ್ಪನ ಕೇಳಕ್ಕೆ ಶುರು ಮಾಡ್ರಿ. ಅವಾಗ ವೀರನಗೌಡ ಹೇಳ್ತಾನೆ, ಅಪ್ಪಾಜಿ ನಮ್ಮ ಆ ಸೀಮೆಯ ಕಲ್ಲು ಇಲ್ಲ, ಅದು ಈತನಿಗೆ ಒಂದು ಆಶ್ಚರ್ಯದ ವಿಷಯನೇ ಆಗಿ ಕೂತದ. ಹಳ್ಳಿ ಊರೊಳಗೆ ಇಂಥ ಇಂಥವೆಲ್ಲ ಹುಚ್ಚಾಚಾರ ಎಷ್ಟೆಷ್ಟೋ ಇರ್ತಾವಪ್ಪ ಅಂದರೂ ಇವನಿಗೇನು ಸಮಾಧಾನವ. ಹುಚ್ಚಾಚಾರ ಅಂದ್ರೆ ಅವಕ್ಕೇನು ಗೊತ್ತು. ಆ ಮೊದಲಿನ ಹಿರಿಯರು ಯಾವುದಕ್ಕೆ ಯಾವುದೋ ಕಾರಣದಿಂದ ಇಂಥವೆಲ್ಲ ಪರಂಪರೆಗಳನ್ನು ಮಾಡಿರ್ತಾರೆ, ಆದ್ರೆ ಅವೆಲ್ಲರಿಗೂ ಗೊತ್ತಿರೋದಿಲ್ಲ, ಹೌದಿಲ್ರಿ? ಈಗ ನೋಡ್ರಿ, ನಮ್ಮ ನಮ್ಮ ಮನೆಯೊಳಗೆ ಇದ್ದಂಥ ಎಷ್ಟೋ ಒಂದು ಪದ್ಧತಿಗಳು ನಮಗೆ ಗೊತ್ತಿರೋದಿಲ್ಲ, ಆದ್ರೆ ನಾವು ಅದನ್ನು ಪಾಲಿಸ್ಕೊಂಡು ಬಂದಿರ್ತೇವೆ. ನಾವು ಅಪ್ಪನ ಕೇಳ್ತೇವೆ, ನಾವು ಏಕ ಯಾಕೆ ಮಾಡ್ಬೇಕು, ಏನೋಪ್ಪ ನಮ್ಮ ಅಪ್ಪ ಮಾಡ್ತಿದ್ದ ಮಾಡಬೇಕು, ಹಾಗೆಲ್ಲ ಹಿರಿಯರು ಮಾಡಿದ್ದು ಕೇಳಬಾರ್ದು ಅಂದ್ಬಿಡ್ತಾರೆ. ಯಾಕಂದ್ರೆ ನಮ್ಮಪ್ಪನು ಅವ್ರ ಅಪ್ಪನ ಕೇಳಿದಾಗ ಅವ್ರ ಅಪ್ಪ ಅವ್ನು ಹಿಂಗೆ ಅವ್ನ್ಗೆ ಹಿಂಗೆ ಹೇಳಿದ್ದ, ಗೊತ್ತೇ ಇರೋದಿಲ್ಲ. ಹಿಂಗೆ ಅನಾದಿ ಕಾಲದಿಂದಲೂ ಈ ಪರಂಪರೆಗಳು ಬಂದುಬಿಟ್ಟಿರ್ತಾವ. ಆದ್ರೆ ಅವನ ಬ ಇವರು ತಮ್ಮ ಜೀವದಷ್ಟೇ ಪವಿತ್ರವಾಗಿ ಅವನನ್ನು ಕಾಪಾಡ್ಕೊಂಡು ಬಂದಿರ್ತಾರೆ, ಹೌದಾ? ಸರಿ, ನನಗೆ ಯೋಗ್ಯ ಸಂದರ್ಭ ಸಿಕ್ಕಂತ ಅವಾಗ ಇವರ ಅಪ್ಪನ ಕೇಳಿದ ತಕ್ಷಣ ಏನಾಯ್ತು, ಹೌದಪ್ಪ ಅವಾಗ ಇಲ್ಲಿ ಅದೊಂದು ಅದಕ್ಕೊಂದು ಕತೆ ಐತಿ ಅಂತ ಏಕಾರ ಹೇಳಾಕತ್ರ. ಹೌದು, ನಿಮ್ಮ ಮಾತು ಕರೆ ಅದ, ಅದ್ರ ಮ್ಯಾಲಿರುವ ಮನುಷ್ಯನ ಚಿತ್ರ ನಮ್ಮ ಮನೆತನಕ್ಕೆ ಹೊಂದಿದ ಹಿಂದಿನ ಹಿರಿಯರ ಪೈಕಿ ಒಬ್ಬನದಂತ. ಅವ ಏನೋ ಒಂದು ಕೆಟ್ಟ ಕೆಲಸ ಮಾಡಿದಂತ, ಅದಕ್ಕೆ ಸೂರ್ಯಚಂದ್ರ ಇರೋ ತನಕ ಅವನಿಗೆ ಶಿಕ್ಷೆ ಆಗಲಿ ಅಂತ ಕಲ್ಲು ಮ್ಯಾಲ ಅವನ ಗೊಂಬಿ ತೆಗೆದ ದಾರಿ ಮ್ಯಾಲ ಇರಿಸ್ಯಾರಂತ. ದಾರಿ ಹಿಡಿದು ಹೋಗೋ ಬರೋರೆಲ್ಲ ಆ ಗೊಂಬಿ ಮ್ಯಾಲ ಉಗುಳಿ ಕಲ್ಲು ಒಂದು ಒಗೆದು ಹೋಗ್ಬೇಕಂತ ಹಿಂದೆ ನಮ್ಮ ಅಜ್ಜ ಮುತ್ತಜ್ಜ ಏನು ಮಾಡ್ಯಾರು, ಅದಕ್ಕೆ ಊರಾಗೆಲ್ಲ ಶಾಸನ ಮಾಡ್ಯಾರು, ಹೇಳಿದಾರು ಅಂತ ಈಕಾರ ಹೇಳಿಬಿಟ್ಟ. ನನ್ನ ಅನುಮಾನ ಅವಾಗ ಇವ್ರಿಗೆ ಚಿಕ್ಕಾದಂಥ ಅನುಮಾನ ಏನಾಯ್ತ, ಹೌದು ಖರೆ ಐತಿ ಖರೆ ಐತಿ ಅಂತ ಅನ್ನಕತ್ರು. ಅವಾಗ ಸರಿ, ಹಿಂಗೇನಾದರೂ ಇರಲಿಕ್ಕೆ ಬೇಕಂತ ನನಗೆ ತುಂಬ ಅನಿಸಿತ್ತು. ಹಿಂದಿನ ಕಲಿತ ಜನರು ನಾವು ಇಂಥ ಪರಂಪರೆಗಳಿಗೆ ಹುಚ್ಚಾಚಾರ ಹುಂಬತನ ಅಂತ ಅಂತೀವೇನೋ ನಿಜ. ಆದ್ರೆ ಈ ಹುಚ್ಚಾಚಾರ ಹುಂಬತನಗಳ ನೆಲೆಯನ್ನು ಕಂಡುಹಿಡಿದರೆ ಅದೊಂದು ದೊಡ್ಡ ತತ್ವದ ಮೇಲೆ ನಿಂತುಕೊಂಡದ ಎಂಬುದು ಸ್ಪಷ್ಟವಾಗಿ ಕಾಣ್ತದೆ. ಅಂದ್ರೆ ಇವನ್ ಮನುಷ್ಯನಾಗ ಇದೇನೋ ಕಲ್ಲು ತಿಳಿಸ್ತತಿ ಅಂತಕ್ಕಂಥ ಒಂದು ವಿಚಾರ ಇತ್ತು. ಇವರು ಮಾಡಿದಂಥ ಊಹೆಗೂ ಮತ್ತು ಅವರ ಆ ವೀರನಗೌಡನ ತಂದೆ ಗೌಡ ಹೇಳಿದಂಥ ವಿಚಾರಕ್ಕೂ ಸರಿಯಾದ ಸರಿ. ಅವಾಗ ಏನಿದು ಎಂಥ ಶಿಕ್ಷೆ ಅನ್ನುವಂಥ ವಿಚಾರ ಗೊತ್ತಾದ. ಅವಾಗ ಹಿರಿಯ ಗೌಡರು ಹೇಳಕ್ಕೆ ಶುರು ಮಾಡ್ರಿ ನೋಡ್ರಿ, ನನಗೇನು ಆ ಮಾತು ಅಷ್ಟೊಂದು ನಿಚ್ಚಳವಾಗಿ ಗೊತ್ತಿಲ್ಲ. ಗೌಡ್ರು ಹೇಳಕತ್ತಾರಿಲ್ಲಿ, ನಾನು ಚಿಕ್ಕವಿದ್ದಾಗ ನಮ್ಮ ತಂದೆಯವರು ಹೇಳಿದ್ದ ಮಾತಿನ ನೆನಪಿನಿಂದ ನಿಮಗೀಗ ಈ ಮಾತನ್ನು ಹೇಳಿದೆ. ನಾನು ಓದು ಬರೀ ಹೆಚ್ಚಾಗಿ ಕಲೀಲಿಲ್ಲ, ಇದ್ದ ಕಾಗದ ಪತ್ರ ಓದಲಿಕ್ಕೂ ನನಗೆ ಬರೋದಿಲ್ಲ. ಈ ಸೀಮಿ ಕಲ್ಲಿನ ಸಂಗತಿನೆಲ್ಲ ಬರೆದದ್ದೊಂದು ಕಾಗದ ನಮ್ಮ ಮನ್ಯಾಗ ಐತಿ. ಹಿರಿ ಹಿರಿಯರ ಕಾಲದಿಂದ ಆ ಕಾಗದಾನ ನಾವು ಕಾದ್ಕೊಂಡು ಕಾಕೊಂಡು ಬಂದೇವಿ. ಅದ್ರೇನು ಕುರುಡನ ಕೈಯಾಗಿನ ಕನ್ನಡಿ ಇದ್ದಂಗೆ, ನಮಗೇನು ಅದನ್ನು ಓದಾಕ ಬರೋದಿಲ್ಲ ಬಿಡುವುದಿಲ್ಲ ಅಂತೇಳಿದ್ರು. ಅವಾಗ ಹಿಂಗೆ ಹೇಳಿದ ಕೂಡಲೇ ಈ ಕತೆಗಾರನ ಒಂದು ಕುತೂಹಲ ಮತ್ತಷ್ಟು ಹೆಚ್ಚಿತು. ಹಂಗಾರೆ ಎಲ್ಲಿ ಐತ್ರಿ ಆ ಕಾಗದ, ನಮ್ಗೆ ಕೊಡ್ತಾರೆ, ನಾ ಸ್ವಲ್ಪ ಓದ್ತೀನಿ ಅಂತ ಹೇಳ್ಕಾರ. ಅವಾಗ ಯಾಕೆ ಈಗ ಬೇಕೇನು ಅಂದವ್ರನ್ನ ಎದ್ದ ಹಳೆ ಲಿಪಿಯೊಳಗೆ ಬರ್ದಾರ, ನಿಮ್ಗೆ ಓದಲಿಕ್ಕೆ ಬಂದಿತ್ತೇನು ಅಂತ ಹೇಳ್ಕಂದ್ರು. ಅವಾಗ ಎದ್ದವರ ನಾಗೊಂದಿಗೆ ಮ್ಯಾಲ ಆ ಕಾಗದಿತ್ತು. ನಾಗೊಂದು ನಾಗೊಂದಿಗೆ ಮ್ಯಾಲ ಕಡೆ ಪಟ್ ಮಾಡಿರ್ತಾರೆ, ಒಂದು ಹಲಿಗೆ ಬಡಿರ್ತಾರೆ, ಅದಕ್ಕೆ ನಾಗವಂದಿಗೆ ಅಂತ ಕರೀತಾರೆ, ಹೌದಿಲ್ರಿ? ತೆಗೆದು ಕೊಟ್ಟರು. ಅದ್ರಾಗ ಏನೈತಿ ಅಂತಂದ್ರೆ ಇಲ್ಲೇ ಹಿಂಗೆ ಬರ್ದದ್ದು ನೋಡ್ರಿ. ಶಾಲಿವಾಹನ ಶಕ ವರ್ಷಗಳಲ್ಲಿ ಈ ಬ ಆದಂಥ ಹಕೀಕತ್, ಹಕೀಕತ್ ಅಂದ್ರೆ ವಿಚಾರ, ಹಿಂಗೆಲ್ಲ ಕೆಲಸ ಆಗಿತ್ತು ಅಂತ ಹೇಳ್ತಾರೆ. ಹಿರಿಯೂರ ಗೌಡ್ರ ಮನೆತನದಲ್ಲಿ ಅಣ್ಣ ಮಲ್ಲಿಗೊಂಡಂತಿದ್ದ, ತಮ್ಮ ಚಿಕ್ಕಗೊಂಡ ಅಂತಿದ್ದ. ನೋಡ್ರಿ, ಅಣ್ಣನ ಹೆಸರ ಮಲ್ಲಿಗೊಂಡ, ತಮ್ಮನ ಹೆಸರ ಚಿಕ್ಕಗೊಂಡ. ಅಣ್ಣ ಮಲ್ಲಿಗಿ ಮಲ್ಲಿಗೊಂಡ ಧರ್ಮರಾಜ, ಧರ್ಮ ನ್ಯಾಯ ನೀತಿ ಅನ್ನ, ಯಾರಿಗೂ ಕೆಡಕ್ ಮಾಡವಲ್ಲ, ಯಾರ ತಪ್ಪನ್ನು ಸಹಿಸವಲ್ಲ, ಪಾಪ ಮಾಡಿದವರಿಗೆ ಪ್ರಾಯಶ್ಚಿತ್ತ ಕೊಡಲೇಬೇಕೆಂಬುದು ಆ ಧರ್ಮ ಆ ಧರ್ಮವಂತನ ಬಿರುದು. ಪರರ ಹೆಣ್ಣನ್ನು ಪಾರ್ವತೀ ದೇವಿಯಂತೆ ಕಾಣುವ ವಿಚಾರದವ. ಊರಿಗೆ ಅರಸನಾದರೂ ಕೈ ಆಸೆ ಎಂಬುದನ್ನು ಕಂಡು ಕೇಳಿ ಅರಿಯ, ಸಜ್ಜನರಿಗೆ ಉಪಕಾರಿ, ದುರ್ಜನರಿಗೆ ಹೆಮ್ಮಾರಿ. ನೀವ್ಯಾರ? ಅಣ್ಣ ಮಲ್ಲಿಗೊಂಡ. ಇನ್ನು ತಮ್ಮ ಹೆಂಗಿದ್ದಂದ್ರೆ, ಇವ್ ತಮ್ಮ ಕೆಡಕಿದ್ನಿವ್, ತ ತಮ್ಮ ದುಡುಕ್ ಸ್ವಭಾವ, ಫಟಿಂಗ, ಇಪ್ಪತ್ತೆರಡು ವರ್ಷದವ ಇದ್ದೇವ ಯಾವ ಚಿಕ್ಕಗೊಂಡ, ಹೌದಾ? ಗರಡಿ ಆಡಿದ ಜಟ್ ಇವ ಕುಸ್ತಿ ಹಿಡಿತಿದ್ದ. ಹೆಣ್ಣೆ ಹೆಣ್ಣು ಹೆಣ್ಣು ಹೆಣ್ಣುಗಳ ಕಡೆಗೆ ಹರಿದೋಡುವ ಮನಸ್ಸಿನವ. ಯಾರ ಚಂದನ್ ಹೆಣ್ಣು ಕನಕತ್ರ ಆಕೆನ ಮದುವೆ ಆಗ್ಬೇಕಂತ ಹೇಳ್ಕ್ಯಾರ, ಹೌದಿಲ್ಲ? ತನ್ನ ಆಸೆ ತೀರ್ಸ್ಕೊಳ್ಬೇಕಂತ ಹೇಳ್ಕ್ಯಾರ ವಿಚಾರದವ. ಚಿಕ್ಕಗೊಂಡ ಮಲ್ಲಿಗೊಂಡಂಗ ತಮ್ಮನಾಗಿ ಹುಟ್ಟಿ ಬೆಳೆದಿದ್ದ. ಹಿಂಗಿದ್ರು ಮಲ್ಲಿಗೊಂಡ ಇಂಥ ಚಲೋದವ ಇದ್ರೂ ಕೂಡ ಚಿಕ್ಕಗೊಂಡ ಇಂಥ ಕೆಟ್ಟ ಸ್ವಭಾವದವ ಇದ್ದ. ಗೌಡ್ರ ಹಿರಿಯ ಕಮತಿಗ ಕಲ್ಲಜ್ಜ ಅಂತಿದ್ದ. ಗೌಡ್ರ ಹಿರಿಯ ಕಮತ್ ಕಮತಿಗ ಅಂದ್ರೆ ಏನಂತಂದ್ರೆ ಇವ್ರ ಮನ್ಯಾಗ ಒಕ್ಕಲ್ತನ ಮಾಡವ. ಗೌಡ್ರ ಮನ್ಯಾಗ ನೋಡ್ರಿ, ಗೌಡ್ರು ಹೊಲಗಳು ಭಾಳ ಇರ್ತಾವ, ಅದಕ್ಕೆ ರೈತರು ಭಾಳ ಮಂದಿ ಇರ್ತಾರೆ. ಆ ರೈತರಾಗ ಹಿರಿಯಾವ ಒಟ್ಟು ವಯಸ್ಸಾದವ ಮೊದಲಿಂದ ಇದ್ದಾವ ಕಲ್ಲಜ್ಜ ಅಂತಿದ್ದ. ಈ ಕಲ್ಲಜ್ಜನ ಹಿರಿಯ ಮಗ ಜಕ್ಕಣ್ಣ ಇದ್ದ. ಈ ಜಕ್ಕಣ್ಣನ ಹೆಂಡತಿ ಹೂವಮ್ಮ. ಈ ಹೂವಮ್ಮ ಹೊಸದಾಗಿ ಮದುವೆ ಆಗಿತ್ತು, ಹೊಸದಾಗಿ ಬಂದು ಬಂದಳು. ಈಕೆ ಸಾವಿರ ಊರಾಗಿನ ಎಲ್ಲ ಒಂದು ಸಾವಿರ ಹೆಣ್ಣಿನೊಳಗೆ ಈಕೆ ಭಾಳ ಚಲುವಿದ್ಲು, ಚಂದ ಕಾಣ್ತಿದ್ದಳು. ಅದಕ್ಕೆ ಈಗ ಚಂದ ಇದ್ದದಕ್ಕೆ ಒಂದು ಸಂಜೆ ಈಕೆ ನೀರಿಗೆ ಬಂದಾಗ ಈ ಮಲ್ಲಿಗೊಂಡನ ತಮ್ಮ ಚಿಕ್ಕಗೊಂಡನ ಕಣ್ಣಿಗೆ ಬಿದ್ದು ಬಿಟ್ಲು. ಬಿದ್ದ ಕೂಡಲೇ ಇವಂಗೆ ಆಸೆ ಹುಟ್ಟಿಬಿಟ್ಟಿತು. ಇವ್ ಮುಗ ಇವ್ ಬಿಡಲಿಲ್ಲ. ಒಂದೆರಡು ಸಲ ಅವಕಾಶಕ್ಕಾಗಿ ದುಡುಕಿ ಚಿಕ್ಕಗೊಂಡ ಹೂವಮ್ಮನ ಮ್ಯಾಲ ಕೈ ಮಾಡಲಿಕ್ಕೆ ಹವಣಿಸಿದ, ಪ್ರಯತ್ನ ಪಟ್ಟ. ಹೌದಿಲ್ರಿ? ಹೆಂಡತಿಯಿಂದ ಜಕ್ಕಂಗೆ ಈ ಸಂಗತಿ ಗೊತ್ತಾಯಿತು. ಹೌದಾ? ಜಕ್ಕ ತನ್ನ ತಂದೆಯ ಕಿವಿಗೆ ಈ ಮಾತನ್ನು ನೋಡ್ರಿ. ಯಾವ್ದಂದ್ರೆ ಹೂವಮ್ಮ ಹೂವಮ್ಮನ ಗಂಡ ಜಕ್ಕಣ್ಣ, ಜಕ್ಕಣ್ಣನ ಅಪ್ಪ ಕಲ್ಲಜ್ಜ. ಈ ಕಲ್ಲಜ್ಜ ಎಲ್ಲಿದ್ದ? ಮಲ್ಲಿಗೊಂಡ ಅನ್ನೋ ಗೌಡ್ರ ಮನ್ಯಾಗ ಕೆಲಸಕ್ಕಿದ್ದ. ಈ ಮಲ್ಲಿಗೌಡ್ರ ತಮ್ಮ ಚಿಕ್ಕಗೊಂಡೆ ಮಾಡಿದ, ಈ ಜಕ್ಕಣ್ಣನ ಹೆಂಡತಿ ಹೂವಮ್ಮನ ಮ್ಯಾಲ ಕೈ ಮಾಡಿದ. ಗೊತ್ತದ? ಇಷ್ಟ ಆತು. ಸರಿ, ದೇವರಂಥ ಮಲ್ಲಿಗೊಂಡ್ರ ಬೆನ್ನ ಮ್ಯಾಲೆ ಹುಟ್ಟಿದಾನವ, ಇನ್ನೇನು ಮಾಡೋದು? ಅವ್ರ ಅಣ್ಣನ ಮಖ ನೋಡಿ ಬಿಡೋನು ಅವನ, ಇಲ್ಲ ಅಂದ್ರೆ ಅವನು ಸೀಳಿ ಬಿಡ್ತಿದ್ದು ಅಂತ ಅಪ್ಪ ಮಗ ಇಬ್ಬರು ಕೂಡಿ ವಿಚಾರ ಮಾಡಿ ಸುಮ್ಮನೆ ಬಿಟ್ರು. ಯಾಕಂದ್ರೆ ಇವರು ಕೂಡ ಅವ್ರ ಮನ್ಯಾಗ ಕೆಲ್ಸಕ್ಕದಾರು, ಇನ್ನೇನು ಮಾಡೋದು ಅಂತೇಕಾರ. ಅವಾಗ ಆದರೂ ನಾಯಿ ಬಾಲ ಡೊಂಕ ಏನು ಮಾಡಿದ್ರೆ ಸರಿ ಆಕತಿ ಅನ್ನುವಂಥ ವಿಚಾರಕ್ಕೆ ಇವ ಚಿಕ್ಕಮ್ಮ ಈ ಚ ಯಾರು ಚಿ ಚಿಕ್ಕಗೊಂಡ ಬಿಡಲಿಲ್ಲ. ಒಂದು ದಿನ ಹೊಲದಲ್ಲಿ ಹೂವಮ್ಮ ಒಬ್ಬಳೇ ಇದ್ದದನ್ನು ಗುರುತಿಟ್ಟ ಈ ಚಿಕ್ಕಗೊಂಡ ಆಕೆ ಮೈ ಮುಟ್ಟಕ್ಕೆ ಹೋದ. ಅವಾಗ ಅಡಿಕೊಂಡು ಕೂತಂಥ ಜಕ್ಕಣ್ಣ ಬಂದ ಅವನೇ ಕೊಂದ ಕೆಡವಿ ಬಿಟ್ಟ. ಹೌದಿಲ್ಲ? ಅವಾಗ ಸತ್ಯಶೀಲರಾದ ಜಕ್ಕಣ್ಣ ಹೋರನ್ನರು ಬಿಗಿದು ತಬ್ಬಿಕೊಂಡು ಅವರ ಕೊಲೆಯ ತಪ್ಪನ್ನು ಮನ್ನಿಸಿದ. ನೋಡ್ರಿ, ಅವಾಗ ಕೊಂದ. ಮತ್ತು ಇವ್ರು ಏನು ಮಾಡಿದ್ರಂದ್ರೆ ಅವ್ರ ಅಣ್ಣ ಮಲ್ಲಿಗೊಂಡಿಗೆ ಹೇಳಕ್ಕೆ ಹೋದ್ರು, ನೋಡ್ರಿ ದನ್ಯರ, ನಿಮ್ಮ ತಮ್ಮ ಚಿಕ್ಕಗೊಂಡ ನಾವು ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಕೆಲಸ ತಪ್ಪು ಮಾಡಿದಾನೋ, ಅದಕ್ಕೆ ನಾವು ಅವನು ಕೊಂದೆವು ಅಂತ ಏಕಾರ ಹೇಳಕ್ಕೆ ಹೋದರು. ಇಲ್ಲಿ ಆದಂಥ ಘಟನೆಯನ್ನು ಸರಿಯಾಗಿ ವಿಚಾರ ಮಾಡಿದಂಥ ಮಲ್ಲಿಗೊಂಡ, ನೀವು ಮಾಡಿದ್ದಕ್ಕೆ ಚಲೋ ಐತಿ, ಖರೆ ಐತಿ ಅಂತ ಹೇಳ್ಕಾರ ಅವ್ರಿಗೆ ಶಿಕ್ಷಾ ಕೊಡಲಿಲ್ಲ, ಅವ್ರನ್ನ ತಬ್ಕೊಂಡ. ಆಮೇಲೆ ಚಿಕ್ಕಗೊಂಡ ಸತ್ತರು, ಅವನ ತಾಯಿ ಮಹಾದೇವಿ ಏನೂ ದುಃಖ ಮಾಡಲಿಲ್ಲ. ಪಾಪಿ ಮಕ್ಕಳು ಸಾಯುವುದೇ ಕುಲಕ್ಕೆ ಕ್ಷೇಮ ಎಂದು ನುಡಿದು ತಾನು ಹೋಗಿ ಆ ಕಲ್ಲ ಮೇಲೆ ಉಗುಳಿ ಹಿಡಿಗಲ್ಲು ಹಾಕಿ ಬಂದಳು. ಹಿಡಿಗಲ್ಲು ಒಂದು ಒಂದು ಹಿಡಿ ಒಂದು ಮುಟಿಗೆ ಕಲ್ಲು ಹಾಕಿ ಬಂದಳು. ಇಂತಿದು ಮಲ್ಲಿಗೊಂಡನ ಮಹಾಮಹಿಮೆ ಶ್ರೀ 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 ಅಂತ ಆ ಕಾಗದದಾಗ ಬರ್ತಿತ್ತು, ಬರೆದಿತ್ತು. ಆ ಕಾಗದ ಓದಿ ಹೇಳಿಬಿಟ್ರು. ಅವಾಗ ವೀರನಗೌಡ ತಂದೆಗೆ ಎಲ್ಲ ಗೊತ್ತಾತು, ನೋಡಿ ಹಿಂಗಾಗೈತಿ ಇವ್ರ ಮನೆತನದಾಗ ಅಂತ ಹೇಳ್ಕ್ಯಾರ. ಅದಕ್ಕೆ ಅವಾಗಿಂದ ಆ ಕಾಗದ ಹೆಂಗೈತಿ ಅಂದ್ರೆ ಮೊದಲಿನ ಕಾಲದೊಳಗೆ ತಪ್ಪು ಮಾಡಿದ ವ್ಯಕ್ತಿ ಇಲ್ಲಿ ನೋಡ್ರಿ, ಊರಿಗೇನೆ ಹಿರಿಯ ಇದ್ದ, ಊರಿಗೆ ಹಿರಿಯತನ, ಊರಿಗೆ ದೊಡ್ಡವ ದೊಡ್ಡವಿದ್ರು ಅವ್ರ ಮನ್ಯಾಗ ತಪ್ಪು ಮಾಡಿದಂಥ ವ್ಯಕ್ತಿ ಇದ್ದರು, ಊರಿನ ಒಬ್ಬ ಸಾಮಾನ್ಯ ವ್ಯಕ್ತಿ ಅವನು ಕೊಂದ್ರೂ ನೀವು ಇವ್ರು ಮಾಡಿದ ಕೆಲಸ ಚಲೋ ಐತೆ ಅಂತ ಹೇಳ್ಕಾರ ಅವರನ್ನು ಪ್ರೀತಿ ಮಾಡಿದ, ಅವರಿಗೆ ಯಾವ ಶಿಕ್ಷೆ ಕೊಡಲಿಲ್ಲ ಅನ್ನುವಂಥದ್ದು ನಾವು ಮೆಚ್ಚುವಂಥದ್ದು ಇದು. ಇವತ್ತು ನೋಡಿರಿ, ಇವತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗಿರ್ತಾನೋ, ಅವ ಹೇಳಿದ್ದ ಕರೆ, ಅವ ತಪ್ಪು ಮಾಡಿದ್ರು ತಪ್ಪಲ್ಲ ಅದ, ಅವ ಏಟ್ ಎಟ್ಟು ಕೆಟ್ಟ ಅಂದು ಏಟ್ ಕೆಟ್ಟದ್ದು ಮಾಡಿದ್ರೆ ಚಲೋನ ಅದ ಅನ್ನುವಂಥ ಏನಾಗೈತಿ ಇವತ್ತು ಪರಿಸರ ಬೆಳೆದ್ಬಿಟ್ಟೈತಿ. ಅದಕ್ಕೆ ಯುವ ಜನಾಂಗರಾದಂಥ ನಾವೆಲ್ಲ ಇಂಥ ಕೆಟ್ಟಗಳನ್ನು, ಇಂಥ ಅಧರ್ಮದ ಕಾರ್ಯಗಳನ್ನು ನಾವೆಲ್ಲ ಇದನ್ನೆಲ್ಲ ಏನು ಮಾಡ್ಬೇಕಂತಂದ್ರೆ ಇದನ್ನು ಹೊಡೆದೋಡಿಸ್ಬೇಕು. ಆ ಕುರಿತು ನಾವೆಲ್ಲ ಜಾಗೃತರಾಗಬೇಕು ಅನ್ನುವಂಥ ನಿಟ್ಟಿನೊಳಗೆ ಈ ಕಥೆಯ ಆಶಯ ಇದೆ ಅಂತೇಕರ ಬೆಟಗೇರಿ ಕೃಷ್ಣ ಶರ್ಮವರು ಈ ಕಥೆಯನ್ನು ಇಲ್ಲಿ ಹೇಳಿದ್ದಾರೆ.